ಟಿ.ನರಸೀಪುರ ಪಟ್ಟಣದಲ್ಲಿ ಪುರಸಭೆ ವತಿಯಿಂದ ಪೌರಕಾರ್ಮಿಕರ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಬಿ ವಸಂತ ಶ್ರೀಕಂಠು ನೆರವೇರಿಸಿ ಮಾತನಾಡಿ, ಪುರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವ ಪೌರಕಾರ್ಮಿಕರ ಹಿತಾಸಕ್ತಿಯನ್ನ ನಾವೆಲ್ಲರೂ ಬಯಸ್ತೇವೆ ಅಂತ ತಿಳಿಸಿ ಶುಭಾಶಯ ಕೋರಿದರು.
ಮುಖ್ಯಾಧಿಕಾರಿಗಳು ಹಾಗೂ ಮುಖಂಡರು ಎಲ್ಲರಿಗೂ ನನ್ನ ವಂದನೆಗಳು. ಪೌರ ಕಾರ್ಮಿಕರ ದಿನಾಚರಣೆ ತುಂಬಾ ಸಂತೋಷವಾಗಿದೆ. ಅವರು ಪೌರ ಪೌರ ಕಾರ್ಮಿಕರು ನಮ್ಮ ಪುರಸಭೆಯಿಂದ ನಮ್ಮಂತ ಕೆಲಸ ಮಾಡಿದ್ರೆ ನಮ್ಗೆ ತುಂಬಾ ಸಂತೋಷವಾಗಿದೆ. ಅವ್ರು ನಗರಸಭೆಯ ಸ್ವಚ್ಛತೆಯನ್ನು ಕಾಪಾಡಿದ್ರೆ ನಮಗೂ ಸಂತೋಷವಾಗಿದೆ. ನಮ್ಮ ಪುರಸಭೆಯಿಂದ ಅವರಿಗೆ ಯಾವ್ಯಾವ ವ್ಯವಸ್ಥೆ ಇದೆ ನಾವು ಅನುಕೂಲವನ್ನು ಮಾಡ್ಕೊಡ್ತೀವಿ. ಇನ್ನೂ ಹೆಚ್ಚಿನ ದಿನಗಳಲ್ಲಿ ಏನೇನೋ ಅವ್ರಿಗೆ ಅನುಕೂಲತೆ ಇದೆ ಅದೆಲ್ಲ ನಾವು ಮಾಡಿಕೊಡ್ತೇವೆ ಅಂತ ಹೇಳಿ.
ಪುರಸಭೆ ಸದಸ್ಯರುಗಳಾದ ಟಿಎಂ ನಂಜುಂಡಸ್ವಾಮಿ ಹಾಗೂ ತುಂಬಲ ಪ್ರಕಾಶ್ ಮಾತನಾಡಿ, ಪೌರಕಾರ್ಮಿಕರು ತಮ್ಮ ಮಕ್ಕಳನ್ನ ಹೆಚ್ಚು ಶಿಕ್ಷಿತರನ್ನಾಗಿ ಮಾಡಿ ನಮ್ಮ ಕೆಲಸವನ್ನೇ ಮುಂದುವರಿಸಿಕೊಂಡು ಹೋಗೋದು ಬೇಡ, ಅವರನ್ನ ಉನ್ನತ ವ್ಯಾಸಂಗ ಮಾಡಿಸಿ ಅದಕ್ಕೆ ಪುರಸಭೆ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿಯೂ ಸಹಾಯ ಮಾಡೋದಾಗಿ ತಿಳಿಸಿ, ಸರ್ಕಾರದಿಂದ ಸಿಗುವ ಎಲ್ಲಾ ಸವಲತ್ತುಗಳನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿಮಗೆ ಮಾಡಿಸಲಾಗುತ್ತೆ. ಮುಖ್ಯವಾಗಿ ನಿಮ್ಮ ಕೆಲಸದ ವೇಳೆ ಆರೋಗ್ಯದ ಕಡೆ ಮುತುವರ್ಜಿ ವಹಿಸಿ ತಂಬಾಕು ಮದ್ಯಪಾನದಿಂದ ದೂರವಿದ್ದು ಆರೋಗ್ಯವನ್ನು ರಕ್ಷಿಸಿಕೊಳ್ಬೇಕು ಅಂತ ಸಲಹೆ ನೀಡಿದರು.
ಒಂದು ಪೌರ ಕಾರ್ಮಿಕರಿಗೂ ಒಂದು ದಿನ ಮೀಸಲಿಡಬೇಕು ಅಂತ ಏನು ಒಂದು ಪರಿಕಲ್ಪನೆ ಮಾಡಿದ್ರು, ಅದು ಮಾಡದಂಥವ್ರಿಗೆ ಮೊದಲನೇದಾಗಿ ನಾವು ಕೃತಜ್ಞರಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನಕ್ಕಪ್ಪ ಅಂತಂದ್ರೆ, ಯಾವುದೇ ಪಟ್ಟಣ, ನಗರ ಅಥವಾ ನಗರ ಪಾಲಿಕೆ ಏನಾದ್ರು ಇರ್ಬೋದು, ಯಾವುದೇ ನಗರಗಳು ಸ್ವಚ್ಛವಾಗಿರಬೇಕು ಅಂತಂದ್ರೆ ಅಲ್ಲಿ ಪೌರ ಕಾರ್ಮಿಕರ ಒಂದು ಕೊಡುಗೆ ನಾವು ಹೇಳಲಿಕ್ಕಾಗಲ್ಲ, ಅಷ್ಟು ಪ್ರಮುಖವಾಗಿರ್ತದೆ. ಯಾಕಂದ್ರೆ ಒಂದು ದಿನ ಪೌರ ಕಾರ್ಮಿಕರು ನಮ್ಮ ನಗರದಲ್ಲಿ ಸ್ವಚ್ಛತೆ ಮಾಡಲಿಲ್ಲ ಅಂತಂದರೆ ನಮ್ಮ ನಗರದ ಸ್ಥಿತಿ ಏನಾಗಿರ್ತದೆ ಅಂತ ಸ್ವಲ್ಪ ಊಹೆ ಮಾಡ್ಕೊಳ್ಳಿಕ್ಕೂ ಕಷ್ಟ ಅದು. ಇವತ್ತು ನಾವು ನಮ್ಮ ನರಸೀಪುರ ಪಟ್ಟಣ ಇರ್ಬೋದು ಚೆನ್ನಾಗೈತೆ ಅಂತ ಬಂದೋದು ನೋಡಿ ಹೇಳಲಿಕ್ಕೆ ಮುಖ್ಯ ಕಾರಣ ನೀವು ಬಂದಲ್ಲಿ ಸ್ವಚ್ಛತಾ ಕಾರ್ಯ ಮಾಡ್ತಿರಲ್ಲ, ಅದೇ ಪ್ರಮುಖವಾದದ್ದು.
ರಜೆ ಇದ್ದೆ ದುಡಿಯಂತ ಕಾರ್ಮಿಕರು ಯಾರು ಇದ್ದಾರೆ ಅಂದ್ರೆ ಅದೇ ಪೌರ ಕಾರ್ಮಿಕರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗ ಬಿಸಿಲಾದ್ರೂ ಅವ್ರ ಕೆಲಸ ಮಾಡ್ಲೇಬೇಕು, ಮಳೆ ಬಂದ್ರು ಅವ್ರ ಕೆಲಸ ಮಾಡ್ಲೇಬೇಕು. ಯಾಕಂತಂದ್ರೆ ಅವ್ರ ವೃತ್ತಿನೇ ಪೌರ ಕಾರ್ಮಿಕರು ಅಂತ ಇರೋದ್ರಿಂದ ವಾರ ಏಳು ದಿನನೂ ಅವರು ಆ ವೃತ್ತಿನ ಮಾಡ್ತಿರ್ತಾರೆ, ಕಾಯಕ ಮಾಡ್ತಿರ್ತಾರೆ. ಅವ್ರಿಗ ಗುರುವಾರ ಒಂದ್ ದಿವಸನೇನೋ ವೀಕ್ಲಿ ಆಫ್ ಇರ್ಬೇಕು ಅಂತ ಅನ್ಕೋತೀನಿ. ಹಂಗಾಗಿ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಭಾನುವಾರ ಎಲ್ಲಾ ನೌಕರರು ರಜಾ ಇರುತ್ತೆ. ಆದ್ರೆ ನಮ್ಮ ಪೌರ ಕಾರ್ಮಿಕರಿಗೆ ಭಾನುವಾರ ರಜೆ ಇಲ್ಲದೆ ಅವ್ರು ಕೆಲಸ ಮಾಡ್ತಿರ್ತಾರೆ. ಯಾಕೆ ಕೆಲಸ ಮಾಡ್ತಾರಪ್ಪ ಅಂತಂದ್ರೆ ಅವರು ಅವ್ರು ಕೆಲಸ ಮಾಡ್ಲಿಲ್ಲ ಅಂದ್ರ ನಗರ ಸ್ವಚ್ಛ ಆಗಲ್ಲ. ಅವ್ರು ರಜಾ ಕೊಟ್ಬಿಟ್ರೆ ನಾವು ನರಸೀಪುರ ಆಗ್ಲಿ, ಮೈಸೂರು ಆಗ್ಲಿ, ಬೆಂಗಳೂರು ಆಗ್ಲಿ ಕೊಳೆತ ನಾರುತ್ತೆ. ಹಾಗಾಗಿ ಅವ್ರ ರಜಾನ ತಗೊಳ್ಳದೆ ಅವರ ಶ್ರಮ ತ್ಯಾಗನ ಮಾಡಿ ಇಡೀ ಸಿಟಿನ ಸ್ವಚ್ಛ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಈ ದಿನಾನ ನಾವು ಕೃತಜ್ಞತೆ ಸಲ್ಲಿಸ್ತಾ ಹೇಳ್ಬೇಕು ಅಂತ ನಾನು ಇವತ್ತು ಆಸೆ ಪಡ್ತೀನಿ. ಯಾಕೆಂತಂದ್ರೆ.
ಪುರಸಭೆ ಮುಖ್ಯಾಧಿಕಾರಿ ವಸಂತಕುಮಾರಿ ಮಾತನಾಡಿ, ಪುರಸಭೆ ಪೌರಕಾರ್ಮಿಕರಿಗೆ ಸರ್ಕಾರದ ವತಿಯಿಂದ ಅನೇಕ ಸೌಲಭ್ಯಗಳಿದ್ದು ಅವುಗಳನ್ನು ಸಮರ್ಪಕವಾಗಿ ಪೌರಕಾರ್ಮಿಕರಿಗೆ ತಲುಪಿಸಲಾಗಿದೆ ಅಂತ ತಿಳಿಸಿ, ಮುಂದೆ ಮನೆಗಳು, ಸಮುದಾಯ ಭವನ, ಅವರ ಮಕ್ಕಳ ಶಾಲಾ ಫೀಸುಗಳು ಸೇರಿದಂತೆ ಇನ್ನಿತರ ಸವಲತ್ತುಗಳನ್ನು ನೀಡಲಾಗುತ್ತೆ ಎಂದರು.
ನಮ್ಮ ಟಿ.ನರಸೀಪುರ ಪುರಸಭೆಯಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪೌರಕಾರ್ಮಿಕರಿಗೆ ನಾವು ಕೆಲವು ಆ, ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಅದರಲ್ಲಿ ಕೆಲವು ಯಶಸ್ವಿಯಾಗಿದೆ. ಅದರಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೊದಲನೇ ಹಂತದಲ್ಲಿ ಹದಿನಾಲ್ಕು ಜನರನ್ನ ಮತ್ತು ಎರಡನೇ ಹಂತದಲ್ಲಿ ಎಂಟು ಜನರನ್ನ ಕಾಯಂಗೊಳಿಸಲಾಗಿದೆ ಪೌರಕಾರ್ಮಿಕರನ್ನ ಜಿಲ್ಲಾಧಿಕಾರಿಗಳ ಆದೇಶದಂತೆ. ಅದಂತರ ಇಪ್ಪತ್ತು ಲಕ್ಷ ರೂಪಾಯಿಗಳ ಅಪಘಾತ ವಿಮೆಯನ್ನು ಎಲ್ಲ ಪೌರಕಾರ್ಮಿಕರುಗಳಿಗೂ ಪುರಸಭೆ ವತಿಯಿಂದ ಮಾಡಿಕೊಟ್ಟಿದ್ದೀವಿ. ಮತ್ತೆ ಆ, ಎಲ್- ಪ್ರತಿಯೊಬ್ಬ ಪೌರಕಾರ್ಮಿಕರಿಗೂ ಅಪೋಲೋ ಹಾಸ್ಪಿಟಲಲ್ಲಿ ಫುಲ್ ಬಾಡಿ ಮಾಸ್ಟರ್ ಚೆಕಪ್ ಮಾಡಿಸಲಾಗಿದೆ. ಮತ್ತೆ ಅವರಿಗೆ ಮೂರು ಲಕ್ಷ ಆರೋಗ್ಯ ವಿಮೆಯನ್ನು ಪ್ರತಿ ವರ್ಷಕ್ಕೆ ಸಂಬಂಧಪಟ್ಟಂತೆ ಮಾಡಿಸ್ಕೊಡಲಾಗಿದೆ. ಅದಲ್ಲದೆ P M J J Y ಯೋಜನೆ, P M S B Y ಯೋಜನೆ, ಸುರಕ್ಷಾ ಯೋಜನೆಗಳನ್ನ ವಿಮೆ ಮಾಡಿಸಲಾಗಿದೆ ಪ್ರತಿಯೊಬ್ಬ ಪೌರಕಾರ್ಮಿಕರಿಗೂ. ಮತ್ತೆ ಪ್ರತಿಯೊಬ್ಬರಿಗೂ ಪ್ರತಿ ತಿಂಗಳಿಗೆ ಎರಡು ಸಾವಿರದಂತೆ ಸಂಕಷ್ಟ ಭತ್ಯೆಯನ್ನು ಪುರಸಭೆ ವತಿಯಿಂದ ನೀಡಲಾಗ್ತದೆ.
ಅತ್ಯುತ್ತಮವಾಗಿ ಕರ್ತವ್ಯ ನಿರ್ವಹಿಸಿದ ಪೌರಕಾರ್ಮಿಕರಾದ ಕುಮಾರ್ ದಾಸ್, ಸೋಮು, ಪ್ರಶಾಂತ್, ಪ್ರವೀಣ್ ಕುಮಾರ್ ಹಾಗೂ ಸುಬ್ರಹ್ಮಣ್ಯ ಅವರನ್ನ ಸನ್ಮಾನಿಸಲಾಯಿತು ಹಾಗೂ ಪೌರಕಾರ್ಮಿಕರಿಗಾಗಿ ವಿವಿಧ ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು. ಗೆದ್ದವರಿಗೆ ಬಹುಮಾನ ನೀಡುವುದರೊಂದಿಗೆ ಉತ್ತೇಜಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಗಳಾದ ವಸಂತಕುಮಾರಿ, ಸದಸ್ಯರುಗಳಾದ T N Nanjundaswamy, Tumbala Prakash, L Manjunath, Roopa Ramesh, Manju Badami, medical Nagaraju, Madhu, Mahendra, Rajendra, Mahadev, Asha, Swamy, Rangunayak ಸೇರಿದಂತೆ ಇತರೆ ಸಿಬ್ಬಂದಿ ವರ್ಗ ಹಾಜರಿದ್ದರು.